ನಾಳೆ ಮಕರ ಸಂಕ್ರಾಂತಿ ಅಂತಂದ್ರೆ ವರ್ಷದ ಮೊದಲ ಹಬ್ಬ ಆಗಿರುವಂಥ ಈ ಹಿನ್ನೆಲೆಯಲ್ಲಿ ಸಂಭ್ರಮದಿಂದ ಸಡಗರದಿಂದ ಈ ಹಬ್ಬವನ್ನು ಆಚರಣೆ ಮಾಡುವಂಥದ್ದು. ಈ ನಿಟ್ಟಿನಲ್ಲಿ ಮೈಸೂರಿಗರು ಇವತ್ತು ಪರ್ಚೇಸ್ ಮಾಡುವಲ್ಲಿ ಅಂತಂದರೆ ಅಗತ್ಯ ವಸ್ತುಗಳು ಮತ್ತು ಪೂಜೆಗೆ ಬೇಕಾಗುವಂಥ ವಸ್ತುಗಳನ್ನು ಮತ್ತು ತರಕಾರಿ ಆಗಿರ್ಬೋದು, ಹಣ್ಣುಗಳನ್ನು ಖರೀದಿ ಮಾಡುವಲ್ಲಿ ಕೂಡ ಬ್ಯುಸಿಯಾಗಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಮೈಸೂರಿನ ಹೃದಯ ಭಾಗದಲ್ಲಿರುವಂತಹ ಏನೋ ಚಿಕ್ಕ ಗಡಿಯಾರದ ಬಳಿ ಇರುವಂತಹ ಮಾರುಕಟ್ಟೆಯಲ್ಲಿ ಈಗಾಗಲೇ ದೇವರಾಜ ಅರಸು ಮಾರುಕಟ್ಟೆಯಲ್ಲಿ ಈಗಾಗಲೇ ಸಾಕಷ್ಟು ಜನರು ಜಮಾಯಿಸಿದ್ದಾರೆ. ಎಲ್ಲೆಡೆ ನೋಡ್ಬೋದು ಯಾವ ರೀತಿಯಾದಂಥ ಒಂದು ವ್ಯಾಪಾರ ವಹಿವಾಟು ನಡೀತಾ ಇದೆ ಅನ್ನುವಂಥದ್ದನ್ನ. ಈಗಾಗಲೇ ಹೂವಿನ ವ್ಯಾಪಾರ ಭರ್ಜರಿಯಾಗಿ ಕೂಡ ನಡೀತಾ ಇದೆ. ಒಂದು ಕಡೆ ಹಣ್ಣುಗಳ ವ್ಯಾಪಾರವೂ ಸಹ ನಡೀತಾ ಇದೆ. ಸೊ ಈಗಾಗಲೇ ಬಂದಂಥವರು ಇಲ್ಲಿ ಗ್ರಾಹಕರು ನಾಳೆ ಬೇಕಾಗುವಂಥ ವಸ್ತುಗಳು ಒಂದು ಕಡೆ ಕಬ್ಬು, ಎಳ್ಳು ಮತ್ತು ಬೆಲ್ಲವನ್ನು ಖರೀದಿ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಹೂವು ಆಗಿರ್ಬೋದು, ಹಣ್ಣುಗಳು, ಹೂವು ಮತ್ತು ಹಣ್ಣುಗಳನ್ನು ಖರೀದಿ ಮಾಡೋದ್ರಲ್ಲಿ ಕೂಡ ನಿರತರಾಗಿದ್ದಾರೆ. ಸೊ ಹೀಗಾಗಿ ಬೆಲೆ ಏರಿಕೆ ಇದ್ರೂ ಸಹ ಒಂದು ರೀತಿಯಾಗಿ ಅಗತ್ಯ ವಸ್ತುಗಳನ್ನು ಖರೀದಿ ಮಾಡೋದ್ರಲ್ಲಿ ಕೂಡ ಈಗ ಜನರು, ಮೈಸೂರಿನ ಜನರು ಈಗ ತಲ್ಲೀನರಾಗಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಒಂದು ಕಡೆ ಈಗ ಗ್ರಾಮೀಣ ಭಾಗದಿಂದಲೂ ಕೂಡ ಬಂದಂತಹ ಮಹಿಳೆಯರು ಎಲ್ಲೋ ಒಂದು ಕಡೆ ಇಲ್ಲಿ ಬೇಕಾಗುವಂತಹ ವಸ್ತುಗಳನ್ನು ಖರೀದಿ ಮಾಡುವುದರಲ್ಲಿ ತಲ್ಲೀನರಾಗಿದ್ದಾರೆ. ಇಲ್ಲಿ ಪಕ್ಕದಲ್ಲಿ ನಮ್ಮ ಜೊತೆ ಮಹಿಳೆಯರು ಕೂಡ ಇದ್ದಾರೆ, ಅವ್ರನ್ನು ಕೂಡ ಮಾತಾಡ್ಸ್ತೇನೆ. ಮೇಡಮ್ ನಮಸ್ತೆ, ಏನ್ ಖರೀದಿ ಮಾಡಿದ್ರಿ ಮೇಡಮ್ ಇವತ್ತು?
ಈಗ ಬಂದಿದ್ದೀವಿ, ಈಗ ಖರೀದಿ ಮಾಡಬೇಕು.
ಅಲ್ಲ, ಬೆಲೆ ಹೇಗಿದೆ ಅಂತ ಹಣ್ಣು ಮತ್ತೆ ಮತ್ತೆ ಏನ್ ಮಾಡ್ತೀರಿ?
ಜಾಸ್ತಿನೇ ಇದೆ ಅಮೌಂಟ್ ಎಲ್ಲ. ಅಮೌಂಟ್ ಎಲ್ಲ ಕಡಿಮೆ ತಗೊಳ್ತೀವಿ ಅಷ್ಟೇ. ಇನ್ನು ಹಬ್ಬ ಮಾಡಿ.
ತಗೊಂಡ್ರೆ ಮೇಡಮ್ ಅವ್ರೆ ನೀವು?
ಇನ್ನೂ ತಗೊಂಡಿಲ್ಲ, ತಗೋಬೇಕು.
ಹಣ್ಣುಗಳು ಮತ್ತು ಹೂವಿನ ಬೆಲೆ ಜಾಸ್ತಿ ಇದೆ, ಏನ್ ಹೇಳ್ತೀರಿ?
ಜಾಸ್ತಿ ಇದೆ.
ಏನ್ ಹೇಳ್ತೀರಿ?
ನಾವೀಗ ಹಣ್ಣು ತಗೊಳಕ್ ಹೋಯ್ತಾವಿ ಮಾರ್ಕೆಟ್ ಒಳಗೆ.
ಓಕೆ, ಸೊ ಇದಿಷ್ಟು ಇಲ್ಲಿ ಸಾರ್ವಜನಿಕರು ಈಗಾಗಲೇ ಹಣ್ಣುಗಳನ್ನ ಖರೀದಿ ಮಾಡಿಸ್ಲಿಕ್ಕೆ ಬಂದಿರುವಂತವ್ರು. ಸೊ ಇಲ್ಲಿ ವ್ಯಾಪಾರಸ್ಥರು ಕೂಡ ಇದ್ದಾರೆ. ಸರ್, ಹೇಗ್ ನಡೀತಾ ಇದೆ ಸರ್ ಹಬ್ಬದ ವ್ಯಾಪಾರ?
ಮಾಮೂಲಿ ಸರ್, ಮೊದಲು ಹೋದ ವರ್ಷಕ್ಕಿಂತ ಕಮ್ಮಿನೇ ಈ ಸಲ ವ್ಯಾಪಾರ.
ಯಾಕೆ ಸರ್?
ಎಲ್ಲ ಮಾಲ್ ಡಿಮ್ಯಾಂಡು ಜಾಸ್ತಿ ಆಗ್ಬಿಟ್ಟಿದೆ ರೇಟ್ಗಳು, ಅದರಿಂದ ಜನ ತಗೋತಾ ಇಲ್ಲ ಜಾಸ್ತಿ.
ಒಂದ್ ಕಡೆ ಬೆಲೆ ಏರಿಕೆ ಆಗಿದೆ ಅನ್ನುವಂಥದ್ರಿಂದ ಬರ್ತಾ ಇಲ್ವಾ ಅಥವಾ ಕಡಿಮೆ ಜನರು ಯಾಕೆ ಅಂತ?
ಇಲ್ಲ, ಬೆಲೆ ಜಾಸ್ತಿನಾಗಿಂತ ಮಾಲು 2 ತಿಂಗಳಿಂದ ಜಾಸ್ತಿ ಇತ್ತು, ಈಗ ಫುಲ್ ಕಮ್ಮಿ ಆಗೋಗಿದೆ, ಡಿಮ್ಯಾಂಡ್ ಆಗಿದೆ ಮಾಲು.
ಓಕೆ,
ಎಲ್ಲ ಹೊರಗಡೆ ಎಲ್ಲ ಜಾಸ್ತಿ ಹೋಗ್ತಾಯಿದೆ, ಕರ್ನಾಟಕದಿಂದ ಹೊರಗಡೆ ಡಿಸ್ಟ್ರಿಬ್ಯೂಟರ್ ಆಗ್ತಾಯಿದೆ ಬಾಳೆಹಣ್ಣು.
ಓಕೆ, ಹಂಗಾಗಿ ಜಾಸ್ತಿ ಬೆಲೆ ಆಗ್ತಾ ಇದೆ.
ಜಾಸ್ತಿ ಬೆಲೆ ಆಯ್ತದೆ. ಇಲ್ಲಿ ಜನ ಮಾಮೂಲಿ ರೇಟೇ ಕೊಡೋದು, ಅದ್ರ ಬಗ್ಗೆ ಜಾಸ್ತಿ ಕೊಡೋಲ್ಲ ಅವರು. ನಾವು 40 ತಂದರೆ 30ಕ್ಕೆ ಕೊಡ್ಬೇಕು ಅವ್ರಿಗೆ.
ಓಕೆ,
ಹಣ್ಣಾದ್ಮೇಲೆ ಏನು ಮಡಿಕೊಳ್ಳಂಗಿಲ್ಲಲ್ಲ ನಾವು ಪದಾರ್ಥನ, ಲಾಸು ಅದೇ ಮಾಡಲೇಬೇಕು ನಾವು, ಮಡಿಕೊಳ್ಳಂಗಿಲ್ಲ ಅದನ್ನ.
ಹ್ಮ್ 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 ಹೆಚ್ಚಿನದಾಗಿ ಮಹಿಳೆಯರು ಬರ್ತಾರೆ, ಚೌಕಾಸಿ ಮಾಡ್ತಾರೆ.
ಮಾಡ್ತಾರೆ, ಮಾಡಲಿ ಬಿಡು, ವ್ಯಾಪಾರ ಅಲ್ವ ಅದು. ಅವ್ರು 10 ರೂಪಾಯಿ ಕೇಳಿದ್ರು ಕೊಡ್ಬೇಕು, ಇಲ್ಲ ಅಂತ ಹೇಳ್ಬೇಕು, ಬೇರೆ ಏನೂ ಮಾತಾಡೋಂಗಿಲ್ಲ. ಯಾಕೆ ಅವ್ರಿಗೆ ಗೊತ್ತಿರಲ್ಲ
ಹಂಗಾರೆ ಹಬ್ಬದ ವ್ಯಾಪಾರ ಡಲ್ಲು ಅಂತೀರ ಹಂಗಾರೆ?
ವ್ಯಾಪಾರ ಡಲ್ಲು, ಮಾಲ್ ರೇಟ್ ಜಾಸ್ತಿ, ಹೊರಗಡೆ ಹೋಗ್ತಾ ಇಲ್ಲ ನಮ್ಮ ವ್ಯಾಪಾರಗಳು.
ಓಕೆ, Thank you sir.
Thank you.
Yes, ಇದಿಷ್ಟು ವ್ಯಾಪಾರಸ್ಥರ ಮಾತಾಗಿರುವಂಥದ್ದು. ಅಂದರೆ ಅವರು ಹೇಳುವ ಹಾಗೆ ಎಲ್ಲೊಂದು ಕಡೆ ಪ್ರಾಡಕ್ಟ್ ಅಂತಂದರೆ ಹೊರಗಡೆ ನಮ್ಮ ಕರ್ನಾಟಕದಲ್ಲಿ ಬೆಳೆಯುವಂತಹ ಬೆಳೆಗಳು ಯಾವುದೂ ಸಹ ನಮ್ಮನ್ನು ಸಮೀಪಿಸ್ತಿಲ್ಲ, ಹೊರಗಡೆ ಎಕ್ಸ್ಪೋರ್ಟ್ ಆಗ್ತಾ ಇದೆ ಅನ್ನುವಂಥ ಮಾತುಗಳನ್ನು ಕೂಡ ತಿಳಿಸ್ತಾ ಇದ್ದಾರೆ. ಜೊತೆಗೆ ಬೆಲೆ ಏರಿಕೆ ಇದ್ರೂ ಸಹ ಒಂದು ಕಡೆ ವ್ಯಾಪಾರವನ್ನು ಮಾಡಲೇಬೇಕು, ಜನರಿಗೆ ಅವ್ರು ಕೇಳುವಂತಹ ಒಂದು ನಿಗದಿತ ದರದಲ್ಲಿ ಕೂಡ ನಾವು ಕೊಡಬೇಕಾಗುತ್ತೆ ಎನ್ನುವಂಥ ಮಾತುಗಳು ಕೂಡ ತಿಳಿಸ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ಸುಬ್ರಹ್ಮಣ್ಯ ಜೊತೆ ಪ್ರಶಾಂತ್ ಎನ್ ಮಲ್ಲಿಕ್, Amogghakarnataka, Mysuru.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ SDJ gold ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.